ನಮಸ್ಕಾರ, ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರೋದು ವಿಜಯನಗರ ಫುಡ್ ಸ್ಟ್ರೀಟ್. ಇದು ಬೆಂಗಳೂರಲ್ಲಿ ಅತ್ಯಂತ ಫೇಮಸ್ ಆಗಿರುವಂತಹ ಫುಡ್ ಸ್ಟ್ರೀಟ್. ಸೊ ಇವತ್ತು ರೀಓಪನ್ ಆಗಿದೆ, 1 ವೀಕ್ ಆಗಿದೆ ರೀಓಪನ್ ಆಗಿ. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಕ್ರೇಜ್ ಜಾಸ್ತಿ ಆಗಿದೆ. ಮತ್ತೆ ಏನೇನೆಲ್ಲ ವೆರೈಟಿ ಸಿಗುತ್ತೆ ಅನ್ನೋದನ್ನ, ಹಾಗೆ ಹೊಸದಾಗಿ ಈಗ ಮತ್ತೆ ಬರ್ತಿರುವಂತವ್ರಿಗೆ, ಹಾಗೆ ಹಳೆ ಫುಡ್ ಲವರ್ಸ್ ಕೂಡ ಬರ್ತಾ ಇದ್ದಾರೆ. ಸೊ ಅವರ ಒಪಿನಿಯನ್ ತಗೊಳ್ಳೋಣ, ಅವರ ಟೇಸ್ಟ್ ಮತ್ತೆ ಮಾಡ್ತಾ ಇದ್ದಾರೆ, ಮತ್ತೆ ಎಂಜಾಯ್ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಹೇಗಿದೆ ಹೊಸದಾಗಿರೋ ಫುಡ್ ಸ್ಟ್ರೀಟ್ ಅಂತ.
ನೋಡಿ ಸೋಣ, ಅದಕ್ಕೆ ಆಗ್ತೇನೆ. ಅವ್ರ ಮನೇಲಿ ಹೇಳ್ತೀನಿ, ಮಾತಾಡ್ತೀನಿ. ನಾಳೆ ಹೋಗ್ತಿದ್ದೀನಿ ಅವ್ರ ಮನೆಗೆ, ಹೇಳ್ತಿದ್ದೀನಿ ಆಮೇಲೆ. ಯಾರು ಹುಡುಗ ಇದ್ರೆ ಹೇಳಿ ಅಂತ ಅವ್ರ ಅಕ್ಕ ನಂಗೆ ಹಿಂದೆ ಬಿದ್ದಿದ್ದಾರೆ ಆಲ್ರೆಡಿ.
ಮೇಡಮ್ ನಮಸ್ಕಾರ.
ಹೇಳಿ.
ಯಾವಾಗಿಂದ ಇದು ನೀವು ಸ್ಟಾರ್ಟ್ ಮಾಡಿದ್ದಿಲ್ಲಿ ಫುಡ್ ಸ್ಟ್ರೀಟಲ್ಲಿ?
10 ವರ್ಷ.
ಹಾಂ,
ನಾವು ರೂಢಿ ಮಾಡಿ 10 ವರ್ಷ ಆಯ್ತು ನಾವು ಮಾಡ್ತೀವಿ.
ಓಕೆ. ಇದು ಸರ್ ರೀಸೆಂಟಾಗಿ ಸ್ವಲ್ಪ ಸ್ಟಾಪ್ ಆಗಿತ್ತು, ಏನು ಅನಿಸ್ತು ಮೇಡಮ್ ಅವಾಗ? ಏನು ನಿಮಗೆ, ನೀವು ಬೇರೆ ಕಡೆ ಎಲ್ಲೋದ್ರಿ ಏನು?
ಎಲ್ಲೂ ಹೋಗಿಲ್ಲ, ಮನೆಗೆ ಇದ್ವಿ.
ಓಕೆ, ಏನು ಅನಿಸಿಲ್ವ ಅವಾಗ ಮನೇಲಿ ಇರ್ಬೇಕಾದ್ರೆ?
ಏನಂತ ಏನು
ಇದು ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಏನಾದರೂ ಹೋಪ್ ಇತ್ತಾ? ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಏನಾದರೂ ಇತ್ತ ನಿಮಗೆ ಗೊತ್ತಿತ್ತಾ? ಏನಕ್ಕೆ ಮೇಡಮ್ ಇದು ಕ್ಲೋಸ್ ಆಗಿದ್ದು?
ಹೊಸ್ದಾಗಿ ಗಾಡಿಗಳು ಬಂದಿದ್ವಲ್ಲ, ಅದರಿಂದ ಪ್ರಾಬ್ಲಮ್ ಅಂತ ಹಾಕಿದ್ವಿ.
ಓಕೆ ಓಕೆ ಓಕೆ. ಇದಕ್ಕೆ ಮುಂಚೆ ಏನು ಮಾಡ್ತಾ ಇದ್ರಿ ಇದು ಬಿಟ್ಟು?
ಮನೆಗೆ ಇದ್ವಿ.
ಮನೇಲೇನಾ? ಓ, ಇದು ಹೊಸ್ದಾಗಿ ಸ್ಟಾರ್ಟ್ ಮಾಡಿ. ಇದು ನಿಮ್ಮಲ್ಲಿ ಏನೇನು ಸಿಗುತ್ತೆ madam?
Egg rice, omelette, egg masala, egg bhurji, egg chilli ಎಲ್ಲ ಸಿಗುತ್ತೆ.
Okay, ಇಲ್ಲಿ ಫ್ರೆಶಾಗಿ ಏನು ಕೇಳ್ತೀರಿ ಇಲ್ಲೇ ಮಾಡ್ಕೊಡ್ತೀರಾ?
ಹ್ಞೂ.
ಸೂಪರ್. ಯಾವ ಮೇಡಮ್?
ನಮ್ಮದು ನಾಗಮಂಗ್ಲ.
ಓಕೆ, ಅಲ್ಲಿಂದ ಇಲ್ಲಿಗೆ ಬಂದು ಮಾಡೋದಾ ಇಲ್ಲ ಇಲ್ಲೇ ಎಲ್ಲಾದರೂ ಇದ್ದೀರಾ?
ಇಲ್ಲ, ಇಲ್ಲೇ ದಾಸರಳ್ಳಿ.
Okay okay okay. ಏನು ಜಾಸ್ತಿ ತಗೋತಾರೆ ಇಲ್ಲಿ?
ಎಲ್ಲ ತಗೊಳ್ತಾರೆ.
ನೋಡಿ ಬ್ರದರ್, ಬಾಯ್.
ಅದು ನೂಡಲ್ಸ್ ಅನ್ನ ಚೈನೀಸು.
ಇದು ಚೈನೀಸ್ ದೋಸೆನಾ?
ಹೌದಾ ಸರ್?
ಏನೇನು ಹಾಕಿ ಮಾಡ್ತೀರಾ ಇದಕ್ಕೆ?
ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮಾಟೊ, Schezwan chutney, soya sauce chutney, tomato chutney, Schezwan ಎಲ್ಲ ಮಿಕ್ಸ್ ಮಾಡಿ.
ಹಾಂ, ಬಾಯ್ ಹತ್ರ ಕಳಿ ಬಾಯ್. ಹಾಂ ಹಾಂ, ಇದು ಮಾಡ್ತೀರಾ?
ಹೌದು.
ಇದ್ಯಾವ ದೋಸೆ ಇದು?
ಇದು ಮೈಸೂರು ಮಸಾಲ ಪನ್ನೀರು.
ಮೈಸೂರು ಮಸಾಲೆ ಪನ್ನೀರ್.
ಓ,
ಇದಕ್ಕೆ ಏನೇನು ಹಾಕಿ ಮಾಡ್ತೀರಾ?
ಅದೇ ಸೇಮ್ ಪನ್ನೀರು ಫ್ಲೇವರ್ ಬರುತ್ತೆ.
ಹಾಂ ಹಾಂ,
ಇಲ್ಲಿ ಮೇಲೆ ಹಾಕಿರೋದೆಲ್ಲ ಪನ್ನೀರಾ?
ಹೌದಮ್ಮ.
ಮೇಲೆ ಹಾಕಿದ್ದೆಲ್ಲ ಪನ್ನೀರ್. ಪನ್ನೀರ್. ನಿಮ್ಮ ನಂಬರಿಂದ ಒಂದು ಮಿಸ್ ಕಾಲ್ ಮಾಡಿ ಸರ್. ನಿಮ್ಮ ನಂಬರ್ ಹೇಳಿ. ಮೊಬೈಲ್ ತೆಗಿಬೇಕು.
ಸರ್ ಇದು ಪಾರ್ಸಲ್ಲ ಏನು?
98458.
ಇವರು ಮೇಡಮ್ ಸೋಸ್ಲೆ ಅವರಾ? ಮೇಡಮ್ ಸೋಸ್ಲೆ ಅವರಾ?
ಮನೆಯವರು
ಅಲ್ಲ,
ಸೋಸ್ಲೆ ಊರು ನರಸೀಪುರ ಅಂತ ಇದೆಲ್ಲ.
ನಿಮ್ದು ಸೋಸ್ಲೆ ಅವರು,
ನಾನು ಮಾಲಂಗಿ, ನನ್ನ ಹೆಂಡತಿ ಸೋಸ್ಲೆ.
ನೀವು ಸೋಸ್ಲೆ ಅವರಾ?
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಮೇಡಮ್.
ಯಾವಾಗಿಂದ ಬರ್ತಿದ್ದೀರಾ ಈ ಸ್ಟ್ರೀಟ್ಗೆ?
ಇದಕ್ಕ ಭಾಳ ವರ್ಷದಿಂದ ಬರ್ತೀವಿ.
ಹೌದು, ವಿಜಯನಗರ.
ಬಾಯಿ ಬೇಜಾರಾದಾಗೆಲ್ಲ ಕೈಯಿಂದ ತಿನ್ಕೊಂಡು ಹೋಗಿ ಬರ್ತೀವಿ ಎಲ್ಲನೂ.
ಓಕೆ, ಏನು ಫೇವ್ರೇಟ್ ಸರ್ ಇಲ್ಲಿ? ಓಕೆ, ಈಗ ನೋಡಿದ್ದೀವಿ ಸರ್, ನಾವು ಸಾಕಷ್ಟು ಬಂದಿದ್ದೀವಿ.
ನೀವು ಟೇಸ್ಟ್ ನೋಡಿಲ್ವಾ? ನೋಡಿ, ನಾವು ಬಾಯಿ ಕೆಟ್ಟಾಗಿ ಈ ಕಡೆ ಬರ್ತೀವಿ, ತಿನ್ಕೊಂಡು ಹೋಗ್ತೀವಿ. ಮನೇಲಿ ಇಟ್ಟು ಅನ್ನ ಸಾರು ಉಂಡೆ ಉಣ್ತೀವಿ.
ಎಷ್ಟು ಎಂಜಾಯ್ ಮಾಡ್ತೀರಾ ಸರ್ ಈಗ ಇದು ಮತ್ತೆ ರೀಓಪನ್ ಆಗಿದೆ ಇದು, ಎಷ್ಟು ಖುಷಿ ಇದೆ ನಿಮ್ಗೆ ಮತ್ತೆ?
ಹೌದು, ಅವರು ಹೊಟ್ಟೆಪಾಡು ನಡಿಬೇಕಲ್ರಿ. ಉದ್ಯೋಗ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಓಕೆ ಸರ್, ಇದು ರೀಸನ್ ಏನಿರ್ಬೋದು ಸರ್ ಇದು ಕ್ಲೋಸ್ ಆಗಿರೋದು?
ಸಂಜೆ ಮೇಲೆ ಉದ್ಯೋಗ ಮಾಡೇ ಮಾಡ್ತಾರೆ. ಅದೇ ಹೈಜೆನಿಕ್ ಇಲ್ಲ, ಮತ್ತು ರೋಡ್ ಸ್ಟ್ರೀಟಲ್ಲಿ ಧೂಳು ಅದೆಲ್ಲ ಬೀಳುತ್ತೆ ಅಂತ ಕಾರ್ಪೊರೇಷನ್ ಅವೇರ್ನೆಸ್ ಇದೆ.
ಓಕೆ,
ಅದು ಜನ ಬರ್ತಾರೆ, ತಿನ್ಕೊಂಡು ಹೊರಟೋಗ್ತಾರೆ.
ನಿಮ್ಗೆ ಆ ಥರ ಅನ್ಸುತ್ತಾ ಇಲ್ಲಿ ಎಲ್ಲ ಟೇಸ್ಟ್ ಮಾಡಿದಾಗ?
ಈಗ ಗೊತ್ತಾಗಲ್ಲ ಸಂತೆಲಿ ಏನು ನಡೀತದೆ ಅಂತ ಗೊತ್ತಾಗಲ್ಲ.
ಓಕೆ
ತಿನ್ನೋಕ್ಕೋಸ್ಕರ ಬಂದಿದ್ದೀವಿ, ತಿಂದ್ಬಿಟ್ಟು ಹೋಗ್ತಾ ಇರ್ಬೇಕು.
ಓಕೆ, ಯಾರ ಜೊತೆ ಬಂದಿದ್ದೀರಾ ಸರ್?
ಎಲ್ಲರ ಜೊತೆನೂ ಬಂದಿದ್ದೀವಿ, ನಿಮ್ಮ ಜೊತೆನೂ ಇದ್ದೀವಿ.
ಎಲ್ಲರ ಜೊತೆ. ಮೇಡಮ್ ನೆನ್ಪಿಟ್ಕೊಳ್ಳಿ, ಎಲ್ಲರ ಜೊತೆ ಅಂತ.
ಕೈಯಲ್ಲಿ ಒಂದು ಬೋಂಡ ಕೊಡು, 5 ರೂಪಾಯಿ ತಗೊಳ್ಳಿ ಇದ್ರಲ್ಲಿ.
ಈ ವಿಜಯನಗರ ಸ್ಟ್ರೀಟ್ ಫುಡ್ಡಲ್ಲಿ ಒಂದು ವಿಶೇಷದ್ದು ಏನಂತಂದರೆ ಮಂಗಳೂರಿನ ಗೋಲಿ ಬೋಂಡಗಳು, ಅಂದರೆ ಎಲ್ಲ ಜಿಲ್ಲೆಯ ತಿಂಡಿಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಅದರಲ್ಲಿ ಮಂಗಳೂರು ಅಂತಂದರೆ ಬೆಂಗಳೂರು, ಮೈಸೂರು, ಮಂಗಳೂರು ಕರ್ನಾಟಕದಲ್ಲೇ ಫೇಮಸ್ಸು. ಆ ಮಂಗಳೂರಿನ ಗೋಲಿ ಬೋಂಡಗಳು ಕೂಡ ಇಲ್ಲಿ ಸಿಗ್ತಾ ಇದ್ದಾವೆ. ಅದು ಹೇಗಿದೆ ಟೇಸ್ಟು ಅಂತ ನಾವು ಕೇಳೋಣ, ತಿಂದವ್ರನ್ನೂ ಕೇಳೋಣ, ನೋಡೋಣ. ಈಗ ತಾನೇ ಬಿಸಿ ಬಿಸಿ ಮಾಡಿದ್ದಾರೆ ಅಣ್ಣವ್ರ ಹತ್ರ ಈಸ್ಕೊಂಡು ಟೇಸ್ಟ್ ನೋಡೋಣ. ಗೋಲಿ ಬೋಂಡ ಬೆಂಗಳೂರಲ್ಲಿ ಚೆನ್ನಾಗಿ ಬರುತ್ತಾ ಮಂಗಳೂರು ಥರನೇ ಕೇಳೋಣ. ಬಿಸಿ ಬಿಸಿ ಇಡ್ಲಿ ಚಟ್ನಿ ಹಾಕಿ ಕೊಡ್ತಾ ಇರುತ್ತೆ, ಜನ ತಿಂತಾನೆ ಇರೋದೆ. ನಮ್ಮ ಅಣ್ಣ ಇಷ್ಟೊತ್ತುವರೆಗೂ ಕೂಡ ಬೋಂಡ ಮಾಡಿ ಸೈಲೆಂಟಾಗಿ ನಿಂತವ್ರೆ. ಈ ಕಡೆ ಪೂರಿನೂ ಇದೆ, ನೋಡೋಣ ಗೋಲಿ ಬೋಂಡ ಹೇಗಿದೆ ಅಂತ. ನಾವು ಮಂಗಳೂರಲ್ಲಿ ತಿಂದಿದ್ದೀವಿ, ಈ ಮಂಗಳೂರು ಬೋಂಡ ರುಚಿನೇ ಇಲ್ಲೇ ಇದೆಯಾ ಅಂತ ನೋಡೋಣ. ಅಣ್ಣನ ನೋಡಿ ಇಡ್ಲಿ ಮಾಡೋದ್ರಲ್ಲಿ ಎಷ್ಟು ಖುಷಿಯಾಗಿದ್ದಾರೆ, ಕೆಲಸವೇ ಕಾಯಕವೇ ಕೈಲಾಸ ಅಂತ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇಡ್ಲಿ ತುಂಬ ಜನ ಬಂದವರೆಲ್ಲರೂ ಕೂಡ ಇಡ್ಲಿ ತಗೋತಾ ಇದ್ದಾರೆ. ನೋಡಿ ಮಂಗಳೂರು ಬಜ್ಜಿ ಕೇಳ್ತಿದ್ದಾರೆ ಅಣ್ಣವರು, ಮಂಗಳೂರು ಸೈಡವರೇ ಇರ್ಬೋದು, ಅದಕ್ಕೆ ಹಾಸನದವ್ರಂತ. ಹಾಸನದವರಾದರೂ ಕೂಡ ಮಂಗಳೂರು ಬಜ್ಜಿಯನ್ನು ತಿಂತಾ ಇದ್ದಾರೆ ಅಂದರೆ ಈ ಟೇಸ್ಟ್ ಹಾಗೆ ಇರ್ಬೋದು ಅನಿಸುತ್ತೆ, ನೋಡೋಣ.